ಒಂದು ಕಾರ್ಯಕ್ರಮ ತಂದಿದ್ದೇವೆ. ಮತ್ತೆ ಗಣಿತ ಗಣಕ ಫೋನ್ ಟ್ಯೂಟರಿಂಗ್ ಪ್ರೋಗ್ರಾಮ್ಸ್ ಅನ್ನ ನಾವು ಲೋಯರ್ ಕ್ಲಾಸಸ್ಗೆ ಅಡಾಪ್ಟ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ. ಹೀಗೆ ಒಂದು ಕಡೆ ಒಂದು ಟ್ರೆಡಿಷನಲ್ ಅಪ್ರೋಚಸ್ ಇರುವಂತಹ ಟ್ರೈನಿಂಗ್ಗಳನ್ನು ನಾವು ಶಿಕ್ಷಕರಿಗೆ ಕೊಡ್ತಾ ಇದ್ದೀವಿ. ಮತ್ತೆ ಮಾಡರ್ನ್ ಟೆಂಡೆನ್ಸೀಸ್ಗಳನ್ನ ಅಥವಾ ಕರೆಂಟ್ ಇಶ್ಯೂಸ್ಗಳನ್ನು ಕೂಡ ಅಡಾಪ್ಟ್ ಮಾಡಿಕೊಂಡು ನಾವು ಶಿಕ್ಷಕರನ್ನ ಅಪ್ಡೇಟ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಮತ್ತೆ ಅದರ ಒಂದು ಉಪಯೋಗಗಳನ್ನ ಒಂದು ಕಡೆ ಅಧ್ಯಾಪಕರು ಕೂಡ ಅಪ್ಡೇಟ್ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿಸ್ತಾ ಇದ್ದೀವಿ. ಮತ್ತೆ ವಿದ್ಯಾರ್ಥಿಗಳು ಕೂಡ ಆ ಬಗೆಯ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀವಿ. ಜೊತೆಗೆ ಇಲ್ಲೇನು ಅಂತಂತಂದ್ರೆ ಸರ್ಕಾರದ ಈ ಒಂದು ಪ್ರಯತ್ನ ನಡೆಯುತ್ತಿರುವುದರ ಜೊತೆಗೇನೆ ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಮಾತ್ರವಲ್ಲ, ಕರ್ನಾಟಕದ ಎಲ್ಲಾ ಜಿಲ್ಲೆಗಳಲ್ಲಿ ಕೂಡ ಸೊ ನಮ್ಮ ಬಹುಮುಖ್ಯ ಎನ್ ಜಿ ಒಗಳು ಈಗ ನಮಗೆ ಆ ಅವರು ರೂಪಿಸಿರ್ತಕ್ಕಂತಹ ಅಥವಾ ಅವರು ಸಹಾಯ ಕೊಡಬಹುದಾದಂತಹ ಚಟುವಟಿಕೆಗಳನ್ನು ಕೂಡ ನಮಗೆ ಅದು ಪ್ರಯೋಜನ ಆಗ್ತಾ ಇದೆ. ಉದಾಹರಣೆ, ಮಂತ್ರ ಫಾರ್ ಚೇಂಜ್ ಜೊತೆಯಲ್ಲಿ ನಾವು ಕೆಲಸ ಮಾಡ್ತಾ ಇದೀವಿ, ಮೇಘಶಾಲೆ ಜೊತೆಯಲ್ಲಿ ಕೆಲಸ ಮಾಡ್ತಾ ಇದೀವಿ, ಹಾಗೇನೆ ಅಗಸ್ತ್ಯ ಫೌಂಡೇಶನ್ ಜೊತೆ ಕೆಲಸ ಮಾಡ್ತಾ ಇದೀವಿ, I L P ಜೊತೆಯಲ್ಲಿ ಕೆಲಸ ಮಾಡ್ತಾ ಇದೀವಿ, ಆರ್ ಎಲ್ ಪಿ ಅವರು ತುಂಬಾ ಸಪೋರ್ಟ್ ಅನ್ನ ಅವರು ಮಾಡ್ತಾ ಇದ್ದಾರೆ. ಹೀಗೆ ಪ್ರಥಮ್ ಜೊತೆಯಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಸೊ ಹೀಗೆ ಅಸ ಹೌದು, ಹೀಗೆ ಬೇರೆ ಬೇರೆ ಸಂಸ್ಥೆಗಳು ಕೂಡ ನಮಗೆ ಕೈ ಜೋಡಿಸೋದ್ರ ಮುಖಾಂತರವಾಗಿ ಶಾಲೆಗಳಲ್ಲಿ ಸೊ ಆಧುನಿಕ ರೀತಿಯ ಬೋಧನಾ ಕ್ರಮಗಳನ್ನ ಅಳವಡಿಸ್ಕೊಳ್ಳೋದ್ರ ಮುಖಾಂತರವಾಗಿ, ಮತ್ತೆ ಟಿ ಎಲ್ ಎಂಗಳನ್ನ ರೂಪಿಸಿಕೊಳ್ಳೋದ್ರ ಮುಖಾಂತರವಾಗಿ, ಮತ್ತೆ ಅಲ್ಲಿಯೇ ಏನು ಓರಿಯಂಟೇಷನ್ಸ್ ಮಾಡೋದಕ್ಕಾಗಿಯೇ ಅಲ್ಲಿ ನಮ್ಮ ಎನ್ ಜಿ ಒದ ಸ್ವಯಂ ಸೇವಕರು ಇರ್ತಾರೆ, ಅವರುಗಳು ನಮಗೆ ಶಿಕ್ಷಕರಿಗೆ ಸಪೋರ್ಟ್ ಅನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಹೊಸ ಹೆಜ್ಜೆಯನ್ನ ಹಾಕ್ತಾ ಇದ್ದೀವಿ ಅಂತ ಅನ್ಸುತ್ತೆ. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಏನು ಕಾರ್ಯಕ್ರಮ ಕೊಡುತ್ತೆ ಅಂತಹದ್ದನ್ನ ಸೊ ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆ ನಮ್ಮ ಶಿಕ್ಷಕರಿಗೆ ಯಾವತ್ತೂ ಪರಿಚಯಿಸೋದಕ್ಕೆ ನಾವು ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೀವಿ. Around two thousand twenty five twenty ಸಿಕ್ಸ್ಗೆ ಸಂಬಂಧಪಟ್ಟ ಹಾಗೆ ಡಯಟ್ ಏನೂ ಇಲ್ಲ ಅಂದ್ರೂ ಕೂಡ ಸುಮಾರು ಏಳು ಎಂಟು ಸಾವಿರ ಶಿಕ್ಷಕರನ್ನ ನಾವು ರೀಚ್ ಆಗಲಿಕ್ಕೆ ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೀವಿ. ಫಿಸಿಕಲ್ ಟಾರ್ಗೆಟ್ ಅಷ್ಟು ಕೊಡ್ತಾ ಇದ್ದೀವಿ. ಈಗ ನಾವು ಎರಡು ತಿಂಗಳಿಂದಲೇ ಈಗ ತರಬೇತಿ ಪ್ರಾರಂಭಿಸಿದ್ದೀವಿ. ಹತ್ತಿರ ಹತ್ತಿರ ನಾವು ಶೇಕಡ ಒಂದು ಮೂವತ್ತರಷ್ಟು ಅಚೀವ್ಮೆಂಟ್ ಅನ್ನು ನಾವು ಮಾಡಿದ್ದೀವಿ. ಇನ್ನು ಮುಂದಿನ ಮೂರು ತಿಂಗಳಲ್ಲಿ ಏನು ನಮಗೆ ಟಾರ್ಗೆಟ್ ಇದೆ ಅಂತಹ ಟಾರ್ಗೆಟ್ ಅನ್ನ ನಾವು ರೀಚ್ ಮಾಡೋದಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಒಟ್ಟಾರೆ ಏನು ಅಂತಂತಂದ್ರೆ ಈ ರಿಲೇಟೆಡ್ ಆಗಿರ್ತಕ್ಕಂಥ ಇಶ್ಯೂಸ್ಗಳನ್ನ ನಾವು ಈಗ ಹೆಚ್ಚು ಹೆಚ್ಚು ಶಿಕ್ಷಕರಿಗೆ ಪರಿಚಯ ಮಾಡಿಕೊಡುವಂಥದ್ದನ್ನ ನಾವು ಮಾಡ್ತಾ ಇದ್ದೀವಿ. ನಮ್ಮಲ್ಲಿ ಅಧಿಕಾಧಿಕ ಪ್ರಾಥಮಿಕ ಶಾಲೆಗಳು ಮತ್ತು ಪ್ರೌಢಶಾಲೆಗಳು ಮತ್ತೆ ಅಷ್ಟೇ ಸಂಖ್ಯೆಯ ಶಿಕ್ಷಕರು ಇರುವುದರಿಂದ ಏಕಕಾಲಕ್ಕೆ ಇಂತಹ ಒಂದು ಆಧುನಿಕ ಶೈಕ್ಷಣಿಕ ವಿದ್ಯಮಾನಗಳನ್ನ ಪರಿಚಯಿಸುವುದು ಕಷ್ಟ ಆದರೂ ಕೂಡ ಹಂತ ಹಂತವಾಗಿ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ನಾವು ವಿಶೇಷವಾಗಿ ಪ್ರಾಥಮಿಕ ಶಾಲೆಗಳನ್ನ ನಾವು ಕೇಂದ್ರೀಕರಿಸಿಕೊಂಡು ಚಟುವಟಿಕೆಗಳನ್ನ ನಾವು ಪರಿಚಯ ಮಾಡಿಕೊಡ್ತಿದ್ರು ಕೂಡ ಈ ಆಧುನಿಕ ಆ, ಶೈಕ್ಷಣಿಕ ಬರುತ್ತದೆ, ಮಗು ಕಲಿಯುತ್ತದೆ ಅನ್ನುವಂತಹ ಒಂದು ತತ್ವಗಳನ್ನೇ ಇಟ್ಕೊಂಡು ನಾವು ಕಲಿಸುವಂತ ಪ್ರಯತ್ನವನ್ನ ನಾವು ಮಾಡ್ತಾ ಇದ್ವಿ. ವಿಶೇಷವಾಗಿ ಲೋಯರ್ ಕ್ಲಾಸಸ್ ನಾವು ಫೌಂಡೇಶನಲ್ ಲರ್ನಿಂಗ್ ಅಂಡ್ ನ್ಯೂಮರಸಿಯನ್ನ ಕಲಿಸುವಂತ ಅಟೆಂಪ್ಟ್ಗಳನ್ನ ನಾವು ಮಾಡ್ತೀವಿ. ಹಾಗೆ ನೋಡುವುದಾದ್ರೆ ಆ, ಪ್ರಾಥಮಿಕ ಹಂತದ ಆ, ಮಕ್ಕಳುಗಳು ಇವತ್ತು ಶಾಲೆಗೆ ಬಂದಾಗ ಆ, ದುಃಖಿಸುವಂತಹ ಅಥವಾ ಅಸಂತೋಷದಿಂದಿರುವಂತಹ ಯಾವ ಸನ್ನಿವೇಶಗಳು ಕೂಡ ವಿಶೇಷವಾಗಿ ಸರ್ಕಾರಿ ಶಾಲೆಗಳಲ್ಲೂ ಅದೇ ರೀತಿ ಒಂದು ಆ, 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 ವಾತಾವರಣ ಇದೆ. ಮತ್ತೆ ಇದು ಖಾಸಗಿ ಶಾಲೆಗಳಲ್ಲೂ ಕೂಡ ಅದೇ ರೀತಿಯ ಒಂದು ವಾತಾವರಣ ಇದೆ. ಅಂದ್ರೆ ಹಿಂಸೆ ಅನ್ನುವಂಥದ್ದು ಸದ್ಯಕ್ಕೆ ದೂರ ಆಗಿದೆ. ಮೊದಲೆಲ್ಲ ಓನ್ಲಿ ಚಾಕ್ ಅಂಡ್.